ಪಾದಯಾತ್ರೆಯಲ್ಲಿ ಪರೋಕ್ಷವಾಗಿ ಶುರುವಾಗಿದೆ ಬೈ ಎಲೆಕ್ಷನ್ ಫೈಟ್. ಪಾದಯಾತ್ರೆಯ ಮೇಲೆ ಪರಿಣಾಮ ಬೀರುತ್ತಾ ಹಾಗಾದ್ರೆ ಬೈ ಎಲೆಕ್ಷನ್? ಚನ್ನಪಟ್ಟಣ ಪಾದಯಾತ್ರೆಯ ವೇಳೆ ಪರೋಕ್ಷವಾಗಿ ಸೂಚನೆಯನ್ನ ಕೊಟ್ಟಿದ್ದಾರೆ ಎಚ್ ಡಿ ಕುಮಾರಸ್ವಾಮಿ ಅವರು. ಹೌದು, ಜೆಡಿಎಸ್ನಿಂದ ನಿಖಿಲ್ ಕುಮಾರಸ್ವಾಮಿ ಅವರೇ ಸ್ಪರ್ಧೆ ಮಾಡ್ತಾರೆ ಅಂತ ಪರೋಕ್ಷವಾಗಿ ಸೂಚನೆ ಕೊಟ್ರ. ಹಾಗಾದ್ರೆ ಎನ್ ಡಿ ಎ ಅಭ್ಯರ್ಥಿಯಾಗುವಂತ ನಿರೀಕ್ಷೆಯಲ್ಲಿದ್ದಂತ ಸಿಪಿ ಯೋಗೇಶ್ವರ್ಗೆ ಶಾಕ್ ಕೊಟ್ರ? ಕುತೂಹಲ ಮೂಡಿಸ್ತಾ ಇದೆ ಮಾಜಿ ಸಚಿವ ಸಿಪಿ ಯೋಗೇಶ್ವರ್ ಅವರ ನಡೆ. ಕಾಂಗ್ರೆಸ್ ಪಕ್ಷದ ಪಾಲಿಗೆ ವರವಾಗುತ್ತಾ ದಳಪತಿಗಳ ಈ ಒಂದು ಸ್ಟೇಟ್ಮೆಂಟ್. ಚನ್ನಪಟ್ಟಣ ಬೈ ಎಲೆಕ್ಷನ್ ಅತ್ತ ಎಲ್ಲರ ಚಿತ್ತ ನೆಟ್ಟಿದೆ. ಏನಾಗಲಿದೆ ಕುಮಾರಸ್ವಾಮಿ ಅವರ ಕರ್ಮ ಭೂಮಿಯ ಭವಿಷ್ಯ? ಚನ್ನಪಟ್ಟಣದಲ್ಲಿ ದೋಸ್ತಿಗಳಿಗೆ ಚಕ್ಮೇಟ್ ಕೊಡುತ್ತಾ ಕೈಪಡೆ. ಸೊ ಈಗ ಚನ್ನಪಟ್ಟಣ ಬೈ ಎಲೆಕ್ಷನ್ ತೀವ್ರ ಕುತೂಹಲಕ್ಕೆ ಕಾರಣವಾಗಿರ್ತಕ್ಕಂಥ ಒಂದು ಎಲೆಕ್ಷನ್. ಕುಮಾರಸ್ವಾಮಿ ಅವರ ರಾಜೀನಾಮೆಯಿಂದ ತೆರವಾಗಿರ್ತಕ್ಕಂಥ ಚನ್ನಪಟ್ಟಣದಲ್ಲಿ ಬೈ ಎಲೆಕ್ಷನ್ ಇನ್ನೇನು ಕೆಲವೇ ದಿನಗಳಲ್ಲಿ ಅನೌನ್ಸ್ ಆಗುತ್ತೆ. ಹಾಗಾದ್ರೆ ಕಾಂಗ್ರೆಸ್ನಿಂದ ಯಾರು ಕ್ಯಾಂಡಿಡೇಟ್ ಅನ್ನೋದು ಒಂದು ಕಡೆ ಕುತೂಹಲದ ಪ್ರಶ್ನೆ ಆಗ್ತಾ ಇದ್ರೆ, ಮತ್ತೊಂದು ಕಡೆ ತೀವ್ರ ಜಟಾಪಟಿಗೆ ಕಾರಣವಾಗಿರ್ತಕ್ಕಂಥದ್ದು ಜೆಡಿಎಸ್ ಮತ್ತು ಬಿಜೆಪಿಯ ಮೈತ್ರಿ ಪಡೆಯಲ್ಲಿ. ಚನ್ನಪಟ್ಟಣವನ್ನ ಯಾವುದೇ ಕಾರಣಕ್ಕೂ ಬಿಟ್ಟು ಕೊಡಬಾರದು, ಜೆಡಿಎಸ್ ತೆಕ್ಕೆಯಿಂದ ಕಳೆದುಕೊಳ್ಳಬಾರದು ಅನ್ನುವ ಲೆಕ್ಕಾಚಾರವನ್ನ ಹಾಕೊಂಡಿರುವಂತಹ ಕುಮಾರಸ್ವಾಮಿ ಅವರು ತಮ್ಮದೇ ಕುಟುಂಬದ ಒಬ್ಬ ಸದಸ್ಯನಿಗೆ ಈ ಒಂದು ಕ್ಷೇತ್ರವನ್ನ ಉಳಿಸ್ಕೊಳ್ಳೋದಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದು ನನ್ನ ಅದರ್ ದ್ಯಾನ್ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಟಿಕೆಟ್ ಕೊಡಬಹುದಾದಂತ ಸಾಧ್ಯತೆ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಇದರ ನಡುವೆ ಎನ್ ಡಿ ಎ ಮೈತ್ರಿಕೂಟದ ಪ್ರಬಲ ಆಕಾಂಕ್ಷಿಯಾಗಿರುವಂತಹ ಸಿಪಿ ಯೋಗೇಶ್ವರ್ ಅವರಿಗೆ ಟಿಕೆಟ್ ಮಿಸ್ ಆಗಿ ಹೋಗುತ್ತಾ? ಒಂದು ವೇಳೆ ಟಿಕೆಟ್ ಮಿಸ್ ಆದ್ರೆ ಸಿಪಿ ಯೋಗೇಶ್ವರ್ ಅವರ ಮುಂದಿನ ನಡೆ ಏನು? ದೊಡ್ಡ ಕ್ವೆಶನ್ ಮಾರ್ಕ್ ಈಗ ನಮ್ಮ ಮುಂದಿದೆ.
ಈಗಿನ ಏನಪ್ಪ ಏನು ಏನು ಸ್ವಲ್ಪ ಐದು ನಿಮಿಷ ಇರ್ರಿ, ಐದು ನಿಮಿಷ ಇರ್ರಿ. ಗೊತ್ತಿದೆ ನನಗೆ, ಚನ್ನಪಟ್ಟಣ ತಾಲೂಕಿನಲ್ಲಿ ಏನ್ ನಡೀತಿದೆ ಗೊತ್ತಿದೆ ನನಗೆ, ನನಗೆ ಗೊತ್ತಿದೆ ಏನ್ ನಡೀತಿದೆ ಅಂತ ಅಲ್ಲಿ. ಸ್ವಲ್ಪ ಸಮಾಧಾನವಾಗಿ ಸಮಾಧಾನವಾಗಿ ಮೊದಲು ಪಕ್ಷದ ನಿಷ್ಠೆ ತೋರಿಸಿ. ಬಿಜೆಪಿ ಜೆಡಿಎಸ್ನ ಕಾರ್ಯಕರ್ತರಿಗೆ ನಾನು ಹೇಳ್ತಕ್ಕಂಥದ್ದು, ಮೊದಲು ನಮ್ಮಲ್ಲಿ ಬೇಕಾಗಿರೋದು ಪಕ್ಷ ನಿಷ್ಠೆ, ಆಮೇಲೆ ಚರ್ಚೆ ಮಾಡೋಣಂತೆ. ಏನಿಲ್ಲ, ನಾನು ಇಲ್ಲಿ ಸೀಟ್ ಹಂಚಕ್ ಬಂದಿಲ್ಲ, ಇಲ್ಲಿ ಸೀಟ್ ಘೋಷಣೆ ಮಾಡ್ಲಿಕ್ಕೆ ಬಂದಿಲ್ಲ, ಅರ್ಥ ಮಾಡ್ಕೋಬೇಕು ಇವತ್ತು. ಈಗಿನ ಏನಪ್ಪ ಏನು ಏನ್ ಸ್ವಲ್ಪ ಐದು ನಿಮಿಷ ಇರ್ರಿ, ಐದು ನಿಮಿಷ ಇರ್ರಿ. ಗೊತ್ತಿದೆ ನನಗೆ, ಚನ್ನಪಟ್ಟಣ ತಾಲೂಕಿನಲ್ಲಿ ಏನ್ ನಡೀತಿದೆ ಗೊತ್ತಿದೆ ನನಗೆ, ನನಗೆ ಗೊತ್ತಿದೆ ಏನ್ ನಡೀತಿದೆ ಅಂತ ಅಲ್ಲಿ. ಸ್ವಲ್ಪ ಸಮಾಧಾನವಾಗಿ ಸಮಾಧಾನವಾಗಿ ಮೊದಲು ಪಕ್ಷದ ನಿಷ್ಠೆ ತೋರಿಸಿ. ಬಿಜೆಪಿ ಜೆಡಿಎಸ್ನ ಕಾರ್ಯಕರ್ತರಿಗೆ ನಾನು ಹೇಳ್ತಕ್ಕಂಥದ್ದು, ಮೊದಲು ನಮ್ಮಲ್ಲಿ ಬೇಕಾಗಿರೋದು ಪಕ್ಷ ನಿಷ್ಠೆ, ಆಮೇಲೆ ಚರ್ಚೆ ಮಾಡೋಣಂತೆ. ಏನಿಲ್ಲ, ನಾನು ಇಲ್ಲಿ ಸೀಟ್ ಹಂಚಕ್ ಬಂದಿಲ್ಲ, ಇಲ್ಲಿ ಸೀಟ್ ಘೋಷಣೆ ಮಾಡ್ಲಿಕ್ಕೆ ಬಂದಿಲ್ಲ, ಅರ್ಥ ಮಾಡ್ಕೋಬೇಕು ಇವತ್ತು.